ತೋರಿಸಿ ಕ್ಲೀನಾಗಿ ಒಂದ್ ಬಟ್ಟೆ ಬರೆ ಎಲ್ಲ ಕೊಡ್ಸಿ ನಾನು ಬ- ಬೀದಿ ಬಿಕಾರಿ ಆಗಿದ್ದೀನಿ ಇವತ್ತು.
ಹ್ಮ್. ಬಟ್ಟೆ ಬರೆ ಕೊಡ್ಸಿದಕ್ಕೆ ಬೀದಿ ಆಗ್ಬ ಬೀದಿಗೆ ಬಿದ್ಬಿಟ್ರಾ ನೀವು?
ಎಲ್ಲ ಅದಕ್ಕೆಲ್ಲ ಅದೆಲ್ಲ ಬಾಳ ಐತೆ, ಅವೆಲ್ಲ ಬ್ಯಾ- ನಾನು ಹೇಳ್ತೀನಲ್ಲ, ಅದೆಲ್ಲ ಬಾಳ ಕತೆ ಐತೆ ಅವಂದು. ನಾವ್ ಅದೇನು ಕೇಳಲ್ಲ.
ಅಲ್ಲ ಕತೆ ಇರ್ಲಿ, ಇಲ್ಲಿ ಕೇಳಿಸ್ಕೊಳ್ರಿ ಫಸ್ಟು. ನನ್
ಏ ಕ್ಲೀನಾಗಿ ಇದ್ ಮಾಡಾರ ಮಾಡ, ನನಗೆ ಹಗ್ಲೆಲ್ಲ ಫೋನ್ ಮಾಡ್ಬೇಡ ನಿನ್ನ ಅಜ್ಜಿ, ಇದು ಅಲ್ಲಿ ಸಾಯಿ ಬೇಡ ನಿನ್ನ ಅಜ್ಜಿ. ಹಲೋ ಸರ್, ನಮಸ್ತೆ ಸರ್.
ಹಲೋ ವೆಂಕಟೇಶ್ ಅವರಾ?
ಹೌದು,
ನಮಸ್ತೆ ನಮಸ್ತೆ. ಮನು ಅಂತ ಒಬ್ಬ ಹುಡುಗ ಸಿಕ್ಕಿದ್ದಾನೆ ಮೊನ್ನೆ.
ಹ್ಞೂ ಗೊತ್ತಾಯ್ತು ಗೊತ್ತಾಯ್ತು, ಇರ್ಲಿ ಇರ್ಲಿ ಇಟ್ಕೊಳ್ರಿ.
ಹಾ ಹಾ.
ಅವನು ಕ್ಲೀನಾಗಿ ಆಗ್ಲಿ, ಆಮೇಲೆ ಅವ್ರ ಅಮ್ಮನ್ ತೋರ್ಸನಂತೆ.
ಅಲ್ಲ ನೀವೇನಾಗ್ಬೇಕಣ್ಣ?
ಅವ್ರ ಅಮ್ಮ ನಾವ್ ಅವ್ರ ಅಣ್ಣ ಆಗ್ಬೇಕಣ್ಣ.
ಅಣ್ಣ ಮತ್ತೆ ಇಟ್ಕೊಳ್ರಿ ಅನ್ನಕ್ ನಾನೇನ್ ನಿಮ್ ಸಂಬಂಧಿಕನಾ?
ಅಣ್ಣ ನಾನೇ ನನಗೆ ಅವನು ಆಲ್ರೆಡಿ ಕಂಪ್ಲೇಂಟ್ ಆಗಿ ಎಲ್ಲ ಬೀದಿ ಬಿದ್ದಿದ್ದ. ನಾ ಮೊನ್ನೆ ನಿಮ್ಮ ಯಾರೋ ಫೋನ್ ಮಾಡಿದ್ರು
ಅಲ್ಲಪ್ಪ, ನಾನ್ ಕೇಳೋದೊಂದ್ ನಿಮಿಷ ಕೇಳಿಸ್ಕೊ, ಒಂದ್ ನಿಮಿಷ ವೆಂಕಟೇಶ್ ಅಣ್ಣವ್ರೆ.
ಸರ್.
ಅಯ್ಯ
ನಮಗೆ ಅದೆಲ್ಲ ಬೇಡ ಸರ್, ನಾನು ಹೇಳ್ತೀನಲ್ಲ, ಅದೆಲ್ಲ ಬಾಳ ಕತೆ ಐತೆ ಅವಂದು, ನಾವ್ ಅದೇನು ಕೇಳಲ್ಲ.
ಅಲ್ಲ ಕತೆ ಇರ್ಲಿ, ಇಲ್ಲಿ ಕೇಳಿಸ್ಕೊಳ್ರಿ ಫಸ್ಟು. ನಾನು ಫೋನ್ ಮಾಡಿರೋದು ಇವಾಗ ವೆಂಕಟೇಶ್ ಅಣ್ಣ ಹುಡುಗ, ಆ ಹುಡುಗ ನಿಮ್ ಹುಡುಗ ಸಿಕ್ಕಿದಾನೆ, ಮಾನಸಿಕ ಅಸ್ವಸ್ಥನಾಗಿದ್ದಾನೆ ಆಯ್ತಾ?
ಬೇಡ್ರಿ ಸರ್. ಹ್ಞೂ ಹ್ಞೂ
ಅವನು ನಿಮ್ ನಂಬರ್ ಕೊಟ್ಟಿದ್ದಾನೆ ಆಯ್ತಾ ಆಯ್ತಾ ಅದಕ್ಕೆ ಫೋನ್ ಮಾಡಿದ್ದೀನಿ. ಆ ಎಲ್ಲಿರೋದು ನೀವು?
ಹ್ಞೂ ನಾನು ಎಲೆಕ್ಟ್ರಾನಿಕ್ ಸಿಟಿ.
ಆ, ಕರ್ಕೊಂಡು ಹೋಗ್ತೀರಾ ಬಂದು?
ಇಲ್ಲ ಸರ್, ನಾವು ಯಾರು ಕರ್ಕೊಂಡು ಹೋಗಲ್ಲ ಅವನ್ನ. ಅವ್ನ ಇಟ್ಕೊಂಡು ನಾವು ಸಾಕಕ್ ಆಗಲ್ಲ.
ಯಾಕೆ? ಹಾ.
ಅವನಿಗೆ ಕೆಲಸ ತೋರಿಸಿ ಕ್ಲೀನಾಗಿ ಒಂದ್ ಬಟ್ಟೆ ಬರೆ ಎಲ್ಲ ಕೊಡ್ಸಿ ನಾನು ಬ- ಬೀದಿ ಬಿಕಾರಿ ಆಗಿದ್ದೀನಿ ಇವತ್ತು.
ಹ್ಮ್. ಬಟ್ಟೆ ಬರೆ ಕೊಡ್ಸಿದಕ್ಕೆ ಬೀದಿ ಆಗ್ಬ ಬೀದಿಗೆ ಬಿದ್ಬಿಟ್ರಾ ನೀವು?
ಎಲ್ಲ ಅದಕ್ಕೆಲ್ಲ ಅದೆಲ್ಲ ಬಾಳ ಐತೆ, ಅವೆಲ್ಲ ಬೇಡ ಸರ್. ಅವ್ನ ಇರ್ತಾನ, ಕೆಲಸ ಮಾಡ್ಲಿ, ಇಲ್ಲ ಹೋಗ್ಲಿ, ಎಲ್ಲನ ಹೋಗ್ಲಿ ಅಷ್ಟೇ.
ಹ್ಮ್.
ನಮಗ್ ಗೊತ್ತಿಲ್ಲ ಅವ್ನ್ ಯಾವನಂತ.
ಹಾ.
ಸ್ಟೇಷನ್ ಕಂಪ್ಲೇಂಟ್ ಆಗೈತೆ, ಅವ್ನ್ ಯಾವನು ಗೊತ್ತಿಲ್ಲ ಅಷ್ಟೇ. ಏನ ಇದ್ರೆ ಮಾತಾಡಿಸ್ತೀನಿ, ಇದ್ರೆ ಬೇಕಾದ್ರೆ ಮಾತಾಡಿಸ್ತೀವಿ, ಇಲ್ಲ ಹೋಗ್ಲಿ ಎಲ್ಲನ ಅಷ್ಟೇ.
ಯಾವನು ಗೊತ್ತಿಲ್ಲ ಅಂದ್ರೆ ಹೆಂಗ್? ಈಗ ತಾನೇ ಅಣ್ಣ ತಮ್ಮ ಅಂದಲ್ಲಪ್ಪ.
ಕೈ ಬಿಟ್ರಿ ಸರ್, ಆಗಲ್ಲ.
ಹಾ ಹಾ ಹಾ.
ನಾನ್ ನೋಡ್ಕೊಳಕ್ ಆಗಲ್ಲ, ನಾನ್ ನೋಡ್ಕೊಳಕ್ ಆಗಲ್ಲ.
ಕರ್ಕೊಂಡ್ ಹೋಗಲ್ಲ.
ನಾನೇ ನಮ್ಮ ಅಮ್ಮನ್ ಬೇರೆ ಕಡೆ ಬಿಟ್ಟಿದೀನಿ.
ಮಾತಾಡ್ತಾನೆ ನೋಡಿ ನಿಮ್ ತಮ್ಮ.
ಹಲೋ.
ಏ ಕ್ಲೀನಾಗಿ ಇದ್ ಮಾಡಾರ ಮಾಡ, ನನಗೆ ಹಗ್ಲೆಲ್ಲ ಫೋನ್ ಮಾಡ್ಬೇಡ ನಿನ್ನ ಅಜ್ಜಿ, ಇದು ಅಲ್ಲಿ ಸಾಯಿ ಬೇಡ ನಿನ್ನ ಅಜ್ಜಿ. ಕೆಲಸ ಮಾಡ್ಕೊಂಡಾರು ಇರೋ, ಎಲ್ಲ ಮಾಡೋದು ಅಲ್ಲಿ ಮಾಡು. ಅಲ್ಲಿ ನಿನ್ ಏನು ದುಡಿಯಕ್ ಆಗಲ್ಲ, ನಿನ್ ಕೈಲಿ ಆಗಲ್ಲ, ಬಿದ್ದಿರಲ್ಲಿ ನಿನ್ನ ಅಜ್ಜಿ ಹೋಯ್ತ್ಲ.
ಅಡುಗೆ ಮಾಡ ಅಡುಗೆ ಕೆಲಸ ಮಾಡ್ತಾ ಇದ್ವಲ್ಲ, ಅದು ಮಾಡು.
ಹ್ಞೂ ಮಾಡು ಮಾಡು, ಅಲ್ಲೇ ಮಾಡು,
ನಿಮ್ ಜೊತೆಗೆ ಅದ್ ಮಾಡ್ತಾ ಇದ್ವಲ್ಲ ಅಲ್ಲಿ.
ಎಲ್ಲಾನ ಮಾಡ್ಕೊ ಹೋಗೋದ್ ನೀನು. ನನಗೇನೇ ಹೇಳ್ತೀನಿ, ನೀನು ಇರ್ತೀಯ ಕ್ಲೀನಾಗಿರು, ನೋಡ್ತೀವಿ ಯಾವತ್ತಾನೆ, ಇಲ್ಲ ಹೋಗ್ ಸಾಯಿ ನನ್ ಮಗನೇ.
ನಾ ಕ್ಯಾಟರಿಂಗ್ ನಾನು ಕ್ಯಾಟರಿಂಗ್ ಮಾಡ್ತಾ ಇದ್ವಲ್ಲ, ಅದು ಮಾಡ್ಬೇಕು.
ನನಗೆ ಹಗಲೆಲ್ಲ ಜಾಸ್ತಿ ಮಾಡ್ಬೇಡ ಕಣ, ನನಗೆ ಬಿ ಪಿ ಚಾರ್ಜಸ್ ಮಾಡಿ ಹೇಳಿದ್ದೀನಿ ನೋಡು.
ಏ ಅಲ್ಲಪ್ಪ ವೆಂಕಟೇಶ್ ಅವ್ರೆ, ಏ ವೆಂಕಟೇಶ್ ಅವ್ರೆ,
ಇವತ್ತೆಲ್ಲ ಒಂದೂವರೆ ವರ್ಷದಿಂದ ಬಿ ಪಿ ಬಂದೈತೆ ನನಗೆ ಸರ್. ಅವ್ನ ವಾಯ್ಸ್ ಕೇಳಿದ್ರೆ ಬಿ ಪಿ ಬರುತ್ತೆ ಬಿಡ್ರಿ ಸರ್. ನನಗೆ ಅವ್ನ ಹತ್ರ ಮಾತಾಡಕ್ಕೆ ಕೊಡ್ಬೇಡ್ರಿ.
ನಾ ಅಲ್ಲ ನಿಮ್ಗೆ ಅಲ್ಲ ಅಲ್ಲಪ್ಪ ಇಲ್ಲಿ ಕೇಳಪ್ಪ ಇಲ್ಲಿ.
ನೀವು ಮಾತಾಡ್ತೀರಾ, ನೀವು ಮಾತಾಡ್ರಿ, ಸುಮ್ನೆ ಆಗಲ್ಲ ಸರ್, ಆಗಲ್ಲ ಸರ್. ನಾನು ಅವನ ಹತ್ರ ಮಾತಾಡಕ್ಕೆ, ನಿಮ್ಮ ಹತ್ರ ಮಾತಾಡ್ತೀನಿ ನಾನು.
ಅಲ್ಲ ಈಗ ಸಂಬಂಧಿಕರು ಅಣ್ಣ ತಮ್ಮ ಅಂತ ಹುಟ್ಟೋದ್ ಯಾಕಪ್ಪ ಜೊತೆಲಿ?
ಇಲ್ಲ ಸರ್, ಅದೆಲ್ಲ ಆಗೋಯ್ತು. ಅಣ್ಣ ತಮ್ಮಂದೆಲ್ಲ ಹೊಡೆದಾಕಿ ಹೋಯ್ತು ಅದು ಅವಾಗ್ಲೇ.
ಹ. ಹಾ.
ನಮಿಗೂ ಮದ್ವೆ ಆಗಿಲ್ಲ, ಅವನಿಗೂ ಮದ್ವೆ ಆಗಿಲ್ಲ, ಎಲ್ಲಾನ ಜೀವನ ಮಾಡ್ಲಿ.
ಹೊಡ್ತಿರೋದು.
ಹಾ.
ಓಕೆ ಸರ್, ಆಯ್ತು, ಓಕೆ.
ಈಗ ಆಯ್ತು, ಬಂದ್ ಕರ್ಕೊಂಡ್ ಹೋಗ್ಬೋದಲ್ಲ, ಒಂದ್ ಸ್ವಲ್ಪ ಈಗ ಚೆನ್ನಾಗ್ ಆಗಿದಾನಲ್ಲ.
ಇಲ್ಲ ಸರ್, ನಾವ್ ಎಲ್ಲೂ ಕರ್ಕೊಂಡು ಹೋಗಕ್ ಬರಲ್ಲ ಅವನ್ನ.
ರಸ್ತೆ ರಸ್ತೆಲಿ ಬೀದ್ ಬೀದಿಲಿ ಭಿಕ್ಷೆ ಬೇಡ
ನಾನಿರೋದೇ ಬೇರೆ, ನಾನು ಬೇರೆ ರೂಮ್ನಾಗ ಇದ್ದೀನಿ, ನಾನೇ ಬೇರೆ ರೂಮ್ನಾಗ ಇದ್ದೀನಿ, ನಮ್ಮ ಅಮ್ಮನ ಆಶ್ರಮದಾಗ ಬಿಟ್ಟೆ.
ಇರೇ ಅವ್ರು ಬೀದ್ ಬೀದಿಲ್ ಬಿ
ಸರಿ ಸರ್, ನಮಗೆ ಆಗಲ್ಲ ಸರ್. ಅವ್ನ್ ಇರ್ತಾನೆ, ಇಟ್ಕೊಂಡ್ಲಿ, ಇಲ್ಲ ಹೋಗ್ಲಿ, ಎಲ್ಲಾನ ಕೆಲಸ ಮಾಡ್ಕೊಂಡು ದುಡಿದು ಸಾಕ್ಲಿ ಅಷ್ಟೇ.
ಅಲ್ಲ ಬೀದ್ ಬೀದಿಲ್ ಭಿಕ್ಷೆ ಬೇಡ್ಕೊಂಡ್ ತಿಂತವನಲ್ಲಪ್ಪ.
ಓಕೆ ಸರ್, ಬೇಡ್ಲಿ ಸರ್, ನಾವ್ ಅದಾಗ್ಬಾರ್ದಂತ ನಾವೆಲ್ಲ ಮಾಡಿದೀವಿ ಅದನ್ನ.
ಹಾ.
ನಾನು ಅದಾಗ್ಬಾರ್ದಂತ ನಾನು ಒಂದು ವರ್ಷದಿಂದ ನಾನು ಎಲ್ಲ ಮಾಡ್ದೆ, ಕೆಲ್ಸಕ್ಕೆ ಸೇರ್ಸಿ, ನಮ್ಮಮ್ಮ ಕೆಲ್ಸಕ್ಕೆ ಸೇರಿಸ್ದು, ಅಲ್ಲೂ ಮಾಡ್ಲಿಲ್ಲ.
ಹ್ಮ್.
ದಿಮಾಕು ಅಹಂಕಾರ, ಇವಾಗ ಏನ್ ಮಾತಾಡ್ತಾನೆ ಅದೇ ಒಂದು.
ಮಾಡಬೇಡ,
ಹ್ಮ್ ಈಗ ಹಂಗ್ ಕರ್ಕೊಂಡ್ ಹೋಗಲ್ಲ.
ಅವೆಲ್ಲ ಕೆಲಸ ಬಹಳ ಮಾಡಿದಾನ ಅವನು. ಇಲ್ಲ ಸರ್, ಆಗಲ್ಲ. ಬೇಕಾ ಅದೇನಾದ್ರು ಇದ್ರೆ ಅವ್ನ್ ಇರ್ಲಿ, ಇಲ್ಲ ದುಡಿದು ಎಲ್ಲಾನು ಜೀವನ ಮಾಡ್ಲಿ ಅಷ್ಟೇ.
ಏನ ಏನ ಎಲ್ಲಾರ ಸತ್ಕಿತ್ ಸತ್ಕಿತ್ ಹೋದ್ರೆ?
ಓಕೆ ಸರ್. ಸರ್ ನಮಗ್ ಗೊತ್ತಿಲ್ಲ ಸರ್, ಅವನು ಅವನೇನಂತಾನೆ ಗೊತ್ತಿಲ್ಲ. ಓಕೆ ಸರ್.
ಅಲ್ಲ, ಸತ್ಕಿತ್ ಹೋದ್ರೆ ಅಂತ.
ಇಲ್ಲ ಸರ್, ನಮಗೆ ಗೊತ್ತಿಲ್ಲ ಅವನು. ಓಕೆ ಸರ್.
ಅಲ್ಲ, ಸತ್ತೋದ್ರೆ ಏನ್ ಮಾಡ್ತೀರಾ? ಭಿಕ್ಷೆ ಬೇಡದ್ ಇಷ್ಟನಾ? ರೋಡಲ್ಲಿ ಭಿಕ್ಷೆ ಬೇಡದ್ ಇಷ್ಟನೇ ಹೇಳು. ರೋಡಲ್ಲಿ ಭಿಕ್ಷೆ ಬೇಡದ್ ಇಷ್ಟನೇನಪ್ಪ?
ಸತ್ತೋಗ್ತೀನಿ ಬರ್ತಾರೆ.
ಎಲ್ ಸತ್ತೋತೀಯ?
ಅಲ್ಲಿ ಹೋಗೋದು ಲಾರಿ ಕಡೆ ಬಿಟ್ಟು ಪೊಲೀಸ್ನವರೇ ಎದುರ್ಕೊಂಡು.
ಹೌದಾ? ಯಾರಿಗೆ ಸಾಯಕ್ ನಾನ್ ಬಿಡಲ್ವಲ್ಲ. ಸಾಯೋದಷ್ಟು ಈಸಿ ಇಲ್ಲ ಕಣೋ, ಸಾಯಕ್ಕೂ ಭಗವಂತನ ಪರ್ಮಿಷನ್ ಬೇಕು.
ಅಮ್ಮ ನೋಡಬೇಕು.
ಏನ ಸುಮ್ ಸುಮ್ನೆ ಸಾಯಕಾಯ್ತದ?
ಹೌದು, ಸುಮ್ ಸುಮ್ನೆ ಹೆಂಗ್ ಸರ್? ಸುಮ್ ಸುಮ್ನೆ ಅದು ದೇವ್ರು ಕೂಡ ಇದ್ ಮಾಡಲ್ವಲ್ಲ, ಅದಕ್ಕೊಂದು ಇದೈತೆ.
ಅಲ್ಲೇ ಆರ್ಡರ್ ಪಾಸ್ ಆಗ್ಬೇಕು,
ಅವ್ರು ತಪ್ಪಾಯ್ತು ಅಂತ ಕೇಳಿದ್ದಲ್ಲ.
ಹಾ, ಇದೇ ಇದೇ ತರ
ಹೈಕೋರ್ಟ್ ಅಲ್ಲಿ ಆರ್ಡರ್.
ಆಮೇಲೆ ಅವ್ರು ಗಲಾಟೆ ಮಾಡಿ ಬಂದಿದ್ದ ಅವ್ರು ಗಲಾಟೆ ಮಾಡಿ ಬಂದಿದ್ದ ಅದರಿಂದ ತಪ್ಪು
ಸಾಯ್ಬೇಕು ಅಂತ ಹೇಳಿ ಇದೈತೆ.
ಆಯ್ತು, ಅಳ್ಬೇಡ.
ಮಾಡಿದ್ನಲ್ಲ.
ಏ ಬಾರ ಇಲ್ಲಿಲ್ಲ. ಏನ್ ಕೆಲಸ ಮಾಡ್ತಿದ್ದೆ ನೀನು?
ಅಡ್ಗೆ ಕೆಲಸ
ಮನೆ ಕೆಲಸ ಕ್ಯಾಟ್ರಿಂಗಿಂದ ಮಾಡ್ತಿದ್ದು.
ಅಡಿಗೆ ಕೆಲಸ ತಾನೇ? ಕ್ಯಾಟ್ರಿಂಗ್ ಮಾಡ್ತಿದ್ದ? ಬಿಡು, ನೀನ್ ಚೆನ್ನಾಗ್ ಹಾಕ್ ಫಸ್ಟು.
ನಾವು ಮಾಡ್ತಾ ಅಣ್ಣನು ಕ್ಯಾಟ್ರಿಂಗಿಂದ ಮಾಡ್ತಾ ಇದ್ದಿದ್ದ. ಅವ್ರು ಹೊಡೆದು ಇದು ಮಾಡಿದ್ರು
ಬಿಡೋ, ಆಯ್ತ್ ಬಿಡೋ. ಇಲ್ಲ ಅಣ್ಣ ಇದಾರೆ, ಅಣ್ಣ ಅಣ್ಣ ಬೇಕಾದಾಗ ನೀನ್ ನೋಡ್ಬೇಕಂದಾಗ ಬರ್ತಾನೆ.
ಅಳ್ಬೇಡ ಬಿಡು.
ಇಲ್ಲಿ ಕೆಲಸ ಮಾಡ್ಕೊಂಡಿರೋ
ಬರಲ್ಲ ಅಂತ ಅಂತಾರಲ್ಲ ಅವರು.
ಆಯ್ತು, ನಾ ಕರೆಸ್ತೀನಿ, ಸುಮ್ನಿರು, ಸರಿನಾ? ಸಮಾಧಾನವಾಗಿರು, ಸರಿನಾ? ಅಳ್ಬೇಡ.
ಅಮ್ಮ ಅಂತಾರು ನೋಡ್ಬೇಕಣ್ಣ.
ಆ ಆ ಆಯ್ತು, ಕರೆಸ್ತೀನಿ ನಿಮ್ಮ ಅಮ್ಮನ್.
ಅಮ್ಮನ್ ಮಾತಾಡ್ಸಿ ಮಾತಾಡಿಸ್ಬೇಕು.
ಅಮ್ಮನ್ ನಂಬರ್ ಕೊಡು, ಕರ್ಸೋಣ.
ಹಂಗೆ ಹೇಳ್ತಾರ. ಅದ್ರಲ್ಲೇ ಅವ್ರು ಕೇಳಿ
ಹಾ, ಬಾ ಕೂತ್ಕೋ ಬಾ, ಇಲ್ಲಿ ಕೂತ್ಕೋ ಬಾ, ಆರಾಮಾಗಿ ಮೇಲೆ ಕೂತ್ಕೋ ಬಾ. ತಿಂದ ತಿಂಡಿ ತಿಂದ ಕೂತ್ಕೋ.
ತಿಂತಾ ಇದ್ನಲ್ಲ, ಕೊಟ್ಟಿದ್ರ ಊಟ ನೀವು ಇಲ್ಲ ಅನ್ನಲ್ಲ.
ಹಾ ಕೂತ್ಕೋ.
ನೀವು ಊಟ ಕೊಟ್ಟಿದ್ರ, ಬಟ್ಟೆ ಊಟ ಎಲ್ಲ ಇರೋಕೆ ಜಾಗ ಕೊಟ್ಟಿದ್ರ ಇಲ್ಲ ಅನ್ನಲ್ಲ.
ಹಾ, ಇನ್ನೇನ್ ಬೇಕು ಮತ್ತೆ? ಭಿಕ್ಷೆ ಬೇಡದ್ ಇಷ್ಟನಾ? ರೋಡಲ್ಲಿ ಭಿಕ್ಷೆ ಬೇಡದ್ ಇಷ್ಟನೇ ಹೇಳು. ರೋಡಲ್ಲಿ ಭಿಕ್ಷೆ ಬೇಡದ್ ಇಷ್ಟನೇನಪ್ಪ ಹೇಳು, ಬೇಕಾರೆ ಅಲ್ಲಿ ಮೆಜೆಸ್ಟಿಕ್ ತಗೊಂಡೋಗ್ ಬಿಡ್ತೀನಿ ಬೇಕಾರೆ.
ಅಮ್ಮನ ಜೊತೆ ಮಾತಾಡ್ಬೇಕು, ಅಮ್ಮನ ಜೊತೆ ಮಾತಾಡ್ಬೇಕು, ನೋಡ್ಬೇಕಣ್ಣ, ದುಡಿತೀನಿ.
ಆಯ್ತು, ಕರೆಸ್ತೀನಿ, ಕೂತ್ಕೋ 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 ಆರಾಮಾಗಿ.
ಇವಾಗ ಬಸ್ ಇಲ್ಲ, ಬಸ್ ಬಂದ್ಮೇಲೆ ಕರ್ಸ್ತೀವಿ.
ಆ, ಸ್ನೇಹಿತರೆ ನಮಸ್ಕಾರ. ಇವ್ರಿಗೆ ಅಣ್ಣ ಇದಾರಂತೆ, ಅಮ್ಮ ಇದಾರಂತೆ. ಇವರು ರೋಡ್ ರೋಡ್ ರೋಡಲ್ಲೆಲ್ಲ ಭಿಕ್ಷಾಟನೆ ಮಾಡಿ ಪಾಪ ಮಾನಸಿಕ ಅಸ್ವಸ್ಥರಾಗಿ ಅಲ್ದಾಡ್ತಾ ಇರ್ತಾರೆ. ಸ್ನೇಹಿತರು ಹರೀಶ್ ಅನ್ಬಿಟ್ಟು ಕರ್ಕೊಂಡ್ ಬಂದಿರ್ತಾರೆ, ಸುಮ್ನಿರ್ಬೇಕೀಗ ಕರ್ಕೊಂಡ್ ಬಂದಿರ್ತಾರೆ.
ಮನೆ ಹತ್ರ ಹೋದಂಗೆಲ್ಲ ಬರ್
ಅವ್ರ ಮನೆಗೆ ಫೋನ್ ಮಾಡಿದ್ರೆ ಕಂಪ್ಲೀಟ್ ಆಗಿ ಅವ್ನ್ ಸತ್ರು ಬೇಡ ಅನ್ನೋ ಲೆಕ್ಕಾಚಾರದಲ್ಲಿ ಅವ್ರು ಮಾತಾಡ್ತಿದ್ದಾರೆ. ಸೊ ಇಲ್ಲೇ ಅರ್ಥ ಮಾಡ್ಕೊಳ್ಳಿ, ಅಣ್ಣ ತಮ್ಮ ಬಂಧು ಬಳಗ ಎಷ್ಟು ಮಟ್ಟಿಗೆ ವಾತ್ಸಲ್ಯ ಇದೆ, ಬಂಧು ಬಳಗಕ್ಕೆ ಎಷ್ಟು ವ್ಯಾಲ್ಯೂ ಕೊಡ್ತಾರೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೊಳ್ಳಿ.
ಬಟ್ಟೆ
ನೋಡೋದಕ್ಕೆ ಏನು ಆಗಿಲ್ಲ, ಒಂದ್ ಸ್ವಲ್ಪ ಮಾನಸಿಕವಾಗಿ ಸ್ವಲ್ಪ ತೊಂದರೆ ಇದೆ, ಮೆಡಿಸಿನ್ಸ್ ಕೊಟ್ರೆ ಸರಿ ಹೋಗ್ತಾರೆ. ಸೊ ದಯವಿಟ್ಟು ವಿಡಿಯೋನ ಶೇರ್ ಮಾಡಿ. ಹಾಗೆ ಇವ್ರಿಗೆ ಸಂಬಂಧಪಟ್ಟವ್ರು ಯಾರಾದ್ರೂ ಇದ್ರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಈಗ ಅವರು ಅಣ್ಣನೇ ಹೇಳಿದ್ರು ಅಣ್ಣ ಯಾವ್ದೇ ಕಾರಣಕ್ಕೂ ಬೇಡ ಅಂತ, ಏನ್
ಇದೆ.
ಹೌದು,
ಹೇಳಕ್ ಇಷ್ಟಪಡ್ತೀರಾ?
ಬೇಡ, ಬಂದು ಹೋಗ್ತೀನಿ ಅಂತ ಅಂದ್ರಲ್ಲ ಫಸ್ಟಿಗೆ.
ಸುಮ್ನಿರು,
ಫಸ್ಟಿಗೆ ಒಂದ್ಸರಿ ಬಂದು ಹೋಗ್ತೀನಿ.
ಇರು ಒಂದ್ ನಿಮಿಷ.
ಅಲ್ಲ, ಜೊತೆಯಲ್ಲಿ ಹುಡ್ದವ್ರೆ ಅಣ್ಣ ತಮ್ಮನ ಒಂದು ಬಾಂಧವ್ಯನೇ ಇಲ್ಲ ಅಂದ್ರೆ ಮತ್ತೆ ಇವ್- ಹೆಂಗೆ ಅವರು ರಕ್ತ ಸಂಬಂಧ ಅದು ಇದು ಅಂತ ಹೆಂಗೆ ಬೆಳ್ ಜೀವನ ಮಾಡ್ತಾರೋ ನನಗಂತೂ ಆ ಭಗವಂತನೇ ನೋಡ್ಕೋಬೇಕು.
ಏನ್ ಅನ್ಸುತ್ತೆ ಆಶ್ರಮ ನೋಡಿ?
ಆಶ್ರಮ ಸಂತೋಷ ಆಯ್ತು ನಮಗೆ, ತುಂಬ ಖುಷಿ ಇದಾಯಿತು.
ಆಶ್ರಮ ಚೆನ್ನಾಗಿದೆ ಅಣ್ಣ,
ಇನ್ನು ಆ ದೇವರು ನಿಮಗೆ ಐಶ್ವರ್ಯ ಆಯುಸ್ ಕೊಟ್ಟು ಇನ್ನೂ ಹತ್ತು ಜನ ಹೆಚ್ಚಿಗೆ ನೋಡ್ಕೊಳ್ಳೋ ಅಂತ ಇದು ಕೊಡಲಿ ಅಂತೇಳಿ ನಾವು ಯೋಗೇಶ್ ಅವ್ರಿಗೆ ಇದು ಮಾಡೋಣ.
ಚೆನ್ನಾಗಿ ನೋಡ್ಕೊಂಡಿದ್ರು ಆಶ್ರಮ ಮಾತಾಡ್ಕೊಂಡು.
ಅಳ್ಬೇಡ ಸುಮ್ಮೀರು, ಚೆನ್ನಾಗಿ ನೋಡ್ಕೊ. ಊಟ ಮಾಡಿ, ಊಟ ಕೊಟ್ಟಿಲ್ಲ ಅಂದ್ರೆ ಯಾರು
ನೀವು ಕೊಟ್ಟಿದ್ದೀರ ಅಮ್ಮ ಅಮ್ಮನೂ ಎಲ್ಲರಿಗೂ ಇದು ಮಾಡಿದ್ದಾರೆ, ಕೊಟ್ಟಿದ್ದಾರೆ, ಮಾಡು ಅಂತ ಕರೀತಾ ಇರ್ತಾರೆ.
ಕೊಟ್ಟಿಲ್ಲ ಅಂದಂತೆ ಮತ್ತೆ ಯಾರ ಹತ್ರನೂ. ಹ್ಮ್ ಆರಾಮಾಗಿರು. ಹ ಏನೇನ್ ಅಡ್ಗೆ ಮಾಡ್ತೀಯಾ
ಮದುವೆ ಅಡುಗೆ ಎಲ್ಲ ಮಾಡ್ತಾ ಇರ್ತಾರೆ, ವೆಜ್ಜಿಂದು
ಈಗ? ನನಗೇನ್ ಮಾಡ್ಕೊಡ್ತೀಯ ಹೇಳು? ಅನ್ನ ಸಾಂಬಾರ್ ಮಾಡ್ಕೊಡ್ತೀಯಾ?
ಮಾಡ್ತಾರೆ, ರೈಸ್ ಬಾತು ಪಾಯಸ ಎಲ್ಲ ಮಾಡ್ತಾ ಇದ್ದಾರೆ.
ನಾನು ಬೆಳಗ್ಗೆಯಿಂದ ಟಿಫನ್ ಮಾಡಿಲ್ಲ, ರೈಸ್ ಬಾತು ಪಾಯಸ ಮಾಡ್ಕೊಂಡು ನಡಿ. ಹಾ.
ಇಲ್ಲ ಅಣ್ಣ, ಅಮ್ಮ ನೋಡ್ಬೇಕು.